ಸರ್ವ ಜನಾಂಗದ ಶಾಂತಿಯ ತೋಟ ಕರುನಾಡಿನಲ್ಲಿ ನಮ್ಮ ರಾಜ್ಯದ ಜಲ, ನೆಲ, ಭಾಷೆಯ ಉಳಿವಿಗಾಗಿ ಪ್ರತಿಯೊಬ್ಬ ಕನ್ನಡಿಗರು ಕೈಜೋಡಿಸಬೇಕಿದೆ ಎಂದು ಶಾಸಕರಾದ ಬಿ ದೇವೇಂದ್ರಪ್ಪರವರು ಹೇಳಿದರು. ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಇಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಭಾರತ ದೇಶದಲ್ಲಿ ಹರಿದು ಹಂಚಿ ಹೋಗಿದ್ದ ಪ್ರಾಂತ್ಯಗಳನ್ನು ಒಗ್ಗೂಡಿಸಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ಏಕೀಕರಣವಾಗಲು ಆಲೂರು ವೆಂಕಟರಾಯರು, ಕುವೆಂಪು, ಮಾಸ್ತಿ ಸೇರಿದಂತೆ ಅನೇಕ ಮಹನೀಯರು ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟು ನಾಡು ನುಡಿಗಾಗಿ ಶ್ರಮಿಸಿದ್ದಾರೆ. ಅವರ ಆದರ್ಶ ಗುಣಗಳನ್ನು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ ಎಂದರು. ವ್ಯಂಗ್ಯ ಚಿತ್ರಕಾರ ಬಿ ವಿ ಮಂಜುನಾಥ್ ಉಪನ್ಯಾಸ ನೀಡಿ, ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿದ್ದು, ಕನ್ನಡಕ್ಕೆ ಆರು ಸಾವಿರ ವರ್ಷಗಳ ಇತಿಹಾಸವಿದ್ದು, ಕನ್ನಡ ತಲೆಯ ಮೇಲಿನ ಶ್ರೀರಕ್ಷೆಯಾಗಿದ್ದು, ಆಂಗ್ಲ ಭಾಷೆ ಪಾದರಕ್ಷೆಯಂತೆ ಮನೆಯ ಹೊರಗಡೆ ಇರಬೇಕು. ಕನ್ನಡ ಭಾಷೆ ಸುಲಿದ ಬಾಳೆಹಣ್ಣಿನಂತೆ ಯಾವುದೇ ಭಾಷಿಗರು ಸುಲಭವಾಗಿ ಸುಲಲಿತವಾಗಿ ಕಲಿಯುವ ಭಾಷೆಯಾಗಿದೆ ಎಂದ ಅವರು, ಜಗಳೂರು ತನ್ನದೇಯಾದ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ಈ ಹಿಂದೆ ಕಣ್ವಕುಪ್ಪೆ ತಾಲೂಕಾಗಿದ್ದು, ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಜಗಳೂರು ತಾಲೂಕಾಗಿ ಹೊರಹೊಮ್ಮಿದ್ದು, ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ನಿಬಗೂರು ಶಾಸನದಲ್ಲಿ ಜಗಳೂರು ಸೀಮೆ ಎಂದು ಉಲ್ಲೇಖಿಸಲಾಗಿದೆ. ಕಣ್ವ ಮಹರ್ಷಿಗಳು ಕಣಕುಪ್ಪೆಗೆ ಬಂದು ಹೋಗಿದ್ದರಿಂದ ಕಣ್ವಕುಪ್ಪೆಯಾಗಿದ್ದು, ಅಗಸ್ತ್ಯ ಮುನಿಗಳು ಅಗಸನಹಳ್ಳಿಗೆ ಬಂದು ಹೋಗಿದ್ದು, ವ್ಯಾಸತೀರ್ಥರು ವ್ಯಾಸಗೊಂಡನಹಳ್ಳಿಗೆ ಪಾದಾರ್ಪಣೆ ಮಾಡಿದರೆ, ಅಶೋಕ ಚಕ್ರವರ್ತಿ ಆಸಗೂಡಿಗೆ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಗಳೂರಿನ ಇಮಾಂ ಸಾಹೇಬರ ಮನೆಗೆ ಬಂದು ಹೋದಂತಹ ಐತಿಹಾಸವಿದ್ದು, ಅರಕೆರೆಯ ಬಗ್ಗೆ ತಾಮ್ರದ ಶಾಸನವಿದ್ದು, ಈ ತಾಲೂಕಿಗೆ ಅನೇಕ ರಾಜರು, ಮಹರ್ಷಿಗಳು ಬಂದು ಹೋದ ಪುಣ್ಯಭೂಮಿಯಾಗಿದೆ ಎಂದರು. ಈ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಪತ್ರಕರ್ತ ವ್ಯಂಗ್ಯಚಿತ್ರಕಾರ ಮಂಜುನಾಥ್, ಯುವ ವಿಜ್ಞಾನಿ Bhaskar Rao, K S R T C depot manager Fakhruddin ಇವರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳ ತಂಡಕ್ಕೆ ತಲಾ ಐದು ಸಾವಿರ ರೂಪಾಯಿಗಳನ್ನು ಶಾಸಕರು ವೈಯಕ್ತಿಕವಾಗಿ ಪ್ರೋತ್ಸಾಹಧನ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷ ಕಲೀಮುಲ್ಲಾ, ಇಇಒ ಕೆಂಚಪ್ಪ, ಬಿಇಒ ಹಾಲಮೂರ್ತಿ, ಶಂಶೀರ್ ಅಹ್ಮದ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಎಲ್ ತಿಪ್ಪೇಸ್ವಾಮಿ, ಕರ್ನಾಟಕ ಸಾಹಿತ್ಯ ಪರಿಷತ್ ಅಧ್ಯಕ್ಷೆ ಸುಜಾತಮ್ಮ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸದಸ್ಯರು, ವಿವಿಧ ಇಲಾಖೆಗಳ ಅಧಿಕಾರಿ ವರ್ಗದವರು ಹಾಜರಿದ್ದರು.
ನನ್ನ ಜೀವನದಲ್ಲಿ ಬಹಳ ಸಂತೋಷದ ಕ್ಷಣಗಳು, ಘಟನೆಗಳು ನನ್ನ ನೆನಪಿನಲ್ಲಿವೆ. ಅವು ಯಾವಂತ ಹೇಳಿದ್ರೆ, ನನ್ನ ಸುಪುತ್ರನಾಗಿರ್ತಕ್ಕಂಥ Vijay Kumar I A S ಪಾಸಾಗಿ ಆ ಕೀರ್ತಿಯನ್ನ ಹೊತ್ಕೊಂಡು ಈ ಒಂದು ಜನ್ಮ ಸ್ಥಳಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಕ್ಷೇತ್ರ ಕ್ಷೇತ್ರದ ಜನತೆ ಯಾವುದೇ ವರ್ಗ, ಲಿಂಗ, ಜಾತಿ ಆ ಪ್ರತಿಭೆಯನ್ನ ಸ್ವಾಗತಿಸಿದ್ದು ಇವತ್ತು ನನ್ನ ಮನಸ್ಸಿನಲ್ಲಿ ಉಳ್ಕೊಂಡಿದೆ. ಅದಾದ ಮೇಲೆ ನಾನು ಎರಡನೇದಾಗಿ ಶಾಸಕನಾಗಿ ಆಯ್ಕೆ ಆದ್ಮೇಲೆ ಅದು ನನ್ನ ಮನಸ್ಸಿನಲ್ಲಿ ಉಳ್ಕೊಂಡಿದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಎರಡು ವರ್ಷ ಶಾಸಕನಾಗಿ ಆ ಒಂದು ಅವಧಿಯನ್ನ ಪೂರೈಸಿ ಮೂರನೇ ವರ್ಷಕ್ಕೆ ಇವತ್ತು ಪಾದಾರ್ಪಣೆ ಮಾಡಿದ್ವಿ. ಇಂಥ ಒಂದು ನಾಡು, ನುಡಿ, ನೆಲ, ಜಲ, ಇಂಥ ಒಂದು ಕನ್ನಡದ ಹಬ್ಬದಲ್ಲಿ ನಿಜವಾಗ್ಲೂ ನಮಗೆ ನಮ್ಮ ಜಗಳೂರಂದ್ರೆ ಏನು, ಜಗಳೂರಿಗೆ ಇರ್ತಕ್ಕಂಥ ಅರ್ಥಗಳೇನು, ಇಲ್ಲಿ ಬರ್ತಕ್ಕಂಥ ನೂರ ತೊಂಬತ್ತಾರು ಹಳ್ಳಿಗಳು, ಆ ಹಳ್ಳಿಗಳಲ್ಲಿ ಆ ಹಳ್ಳಿಗೆ ಹೆಸರು ಬರೋದಕ್ಕೆ ಕಾರಣ ಏನು ಅನ್ನಂತ ಕೆಲವೇ ಕೆಲವುಗಳನ್ನ ನಾವು ಯಾರೂ ಸಹ ಕನಸಿನಲ್ಲಿ ಊಹಿಸ್ಕೊಳ್ಳಕ್ಕಾಗದೇ ಇರ್ತಕ್ಕಂಥವ್ರು ಕೇವಲ ಪ್ರಾಸಬದ್ಧವಾದಂಥ ಮಾತುಗಳನ್ನ ಆಡಿಲ್ಲ. ಅದಕ್ಕೆ ಇತಿಹಾಸ ಇರೋ ರೀತಿಯಲ್ಲಿರ್ತಕ್ಕಂಥ ಆಧಾರ ಸಮೇತವಾಗಿ ಜಗಳೂರು ಇರ್ಬೋದು, ಅಗಸನ ಹಳ್ಳಿ ಇರ್ಬೋದು, ಕಣ್ವ ಕುಪ್ಪೆ ಇರ್ಬೋದು, ಅಸಗೋಡು ಇರ್ಬೋದು, ಅರಿಕೆರೆ ಇರ್ಬೋದು, ಜೊತೆಗೆ ಅವರಿಗೆ ಸ್ವಲ್ಪ ಅವಕಾಶ ಕೊಟ್ಟಿದ್ರೆ ನೂರ ತೊಂಬತ್ತಾರು ಹಳ್ಳಿಗಳ ವಿಶೇಷತೆಯನ್ನು ಹೇಳ್ತಾ ಇದ್ರು ನಮ್ಮ ಮಂಜಣ್ಣವರು. ಅಂತ ಮಂಜಣ್ಣವರೇ, ಹಾಗಾಗಿ ನನಗೆ ಅತಿಯಾಗಿ ಸಂತೋಷ ಆಗಿರ್ತಕ್ಕಂಥ ಘಟನೆಯಲ್ಲಿ ನನಗೆ ಅರವತ್ತ ಮೂರನೇ ವರ್ಷದಲ್ಲಿ ಇಂಥ ಒಂದು ಸಂತೋಷವನ್ನ ತಂದುಕೊಟ್ಟಿದ್ರಿ. ಜೊತೆ ಎಲ್ಲರಿಗೂ ಸಂತೋಷ ಉಣಬಡಿಸಿದ್ರಿ. ಇದುವರೆಗೆ ನಮ್ಮ ಪುಟಾಣಿ ಮಕ್ಕಳು ಅವರು ನಿಮ್ಮ ಹಾಸ್ಯ ಚಟಾಕಿಗಳ ಸರಪಳಿಯನ್ನ ಕಟ್ಟಿ ನಾವೆಲ್ಲಿದ್ವಿ, ಏನ್ ಮಾಡ್ತಿದ್ವಿ ಅನ್ನ ಗೊತ್ತಿಲ್ಲದ ಹಾಗೆ ಅವ್ರಿಗೆ ಬಾಳೆ ಎಲೆ ಹಾಕಿದ್ರೆ, ಅನ್ನ ಸಾಂಬಾರು ಹಾಕಿದ್ರಿ, ಪಲ್ಯಕ್ಕ ದಂಟು ಹಾಕಿದ್ರಿ, ಅವರುಂಡ ಎಲೆಯನ್ನ ಅವ್ರ ಹತ್ರನೇ ಎತ್ತಿ ಹಾಕ್ಸಿದ್ರಿ ಅಂತ ಮಂಜುನಾಥ್ ಸರೇ, ನಾವೆಲ್ಲೋ ಕೇಳಿದ್ವಿ ಎದ್ದೇಳೋ ಮಂಜುನಾಥ ಅಂತ. ಆದ್ರೆ ಜಗಳೂರಿನ ಇತಿಹಾಸವನ್ನ ತಿಳಿದೇ ಇರ್ತಕ್ಕಂಥವರ ನಮ್ಗಳಿಗೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯಾಗಿ ಜ್ಞಾನದ ಮುಖಾಂತರ ಎಲ್ಲೇ ಒಂದು ಕಡೆ ಮಬ್ಬಿನಿಂದ ಮಲಗಿದಂಥವ್ರನ್ನ ನೀವು ನಮ್ಮ ಇತಿಹಾಸವನ್ನ ಹೇಳೋದ್ರ ಮುಖಾಂತರ ಬಡಿದೆಬ್ಬಿಸಿದ್ರಿ. ಅದಕ್ಕೆ ನನಗೆ ಸಂತೋಷ ಆಗಿದೆ. ಅಷ್ಟೇ ಅಲ್ಲ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಿಂದ ಎತ್ತಣ ಸಂಬಂಧವಯ್ಯ. ಜಗಳೂರಲ್ಲಿ ಜಗಲಿ ಕಟ್ಟೆಯಲ್ಲಿ ಈ ತಾನೇ ಪುಟಾಣಿ ಭರತನಾಟ್ಯ ಮಾಡಿದ್ದು. ನಾನು ಆ ಹುಡುಗಿಗೆ ಮೊದಲೇ ಹೇಳಿದ್ದೆ, ಇದೇ ನೀನು ಭರತನಾಟ್ಯಕ್ಕೆ ಈ ವಾಡಿಗೆ ನೀನು ಸಟ್ಟಾಗಿ ಬರಬೇಕು ಅಂತೇಳಿ. ಅಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ. ಈ ರೀತಿಯಾಗಿ ಎಲ್ಲ ಅಂಧಕಾರದಲ್ಲಿರ್ತಕ್ಕಂಥ ನಮಗೆ ಈ ಒಂದು ಕನ್ನಡ ಕರ್ನಾಟಕದ ಇದ ಮುಖೇನ ನಮ್ಮ ಜ್ಞಾನದ ಕನ್ನಡದ ಜ್ಯೋತಿಯನ್ನ ಭರತನಾಟ್ಯದ ಮುಖಾಂತರ ಹೇಳುವಂತ ಕೆಲಸ ಇವತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಅನ್ವಯಿಸ್ತದೆ. ಅನ್ನಂತೆ ಏನೋ ಪ್ರಾಂತೀಯ ಭಾಷೆ, ಹಾಗಾಗಿ ಕರ್ನಾಟಕ ಯಾವ ಭಾಗವಾಗಿತ್ತು ಅನ್ನೋ ಮಾತನ್ನ ಈ ಕಡೆ ಎಕ್ಕಡ ಕನ್ನಡ, ಎಕ್ಕಡ ಕನ್ನಡ, ಮಧ್ಯ ಮಾತ್ರ ಸ್ವಲ್ಪ ಕನ್ನಡ ಅನ್ನೋ ರೀತಿಯಲ್ಲಿ ಹರಿದು ಹೊಂಚು ಹೋಗಿರ್ತಕ್ಕಂಥ ಕನ್ನಡವನ್ನ ಇವತ್ತೆಲ್ಲ ಏಕೀಕರಣ ಮಾಡೋದ್ರ ಮುಖಾಂತರ ಮೈಸೂರು ರಾಜ್ಯ ಕನ್ನಡಕ್ಕಿರ್ತಕ್ಕಂಥ ಇತಿಹಾಸ ಕರ್ನಾಟಕಕ್ಕೆ ಇರ್ತಕ್ಕಂಥ ಇತಿಹಾಸ, ಈ ರೀತಿಯಾಗಿರ್ತಕ್ಕಂಥ ಹೋಲಿಕೆ ವ್ಯತ್ಯಾಸಗಳು ನಿಜವಾಗ್ಲೂ ಅಕ್ಷರಶಃ ಎಳೆಯ ಮಕ್ಕಳಿಗೆ ಅರ್ಥ ಆಗೋ ರೀತಿಯಲ್ಲಿ ನಮಗೆ ತಿಳಿಸಿಕೊಟ್ಟಂತ ಮಂಜುನಾಥ್ರವರು. ನಾವಾಗ ಯಾರೋ ಕೇಳ್ತಾ ಇದ್ರು ತಹಸೀಲ್ದಾರ್ ಸಾಹೇಬರು, ಸರ್ ಇವ್ರನ್ನ ಹೆಂಗೆ ಆಯ್ಕೆ ಮಾಡಿದ್ರಿ, ಹೆಂಗ ಪತ್ತೆ ಹಚ್ಚಿದ್ರಿ ಅಂತ. ನಾವು ಆಯ್ಕೆನೂ ಮಾಡಿಲ್ಲ, ನಾವು ಪತ್ತೆನೂ ಹಚ್ಚಿಲ್ಲ. ಅವರೇ ಅವರಾಗಿ ಇಲ್ಲಿ ಬಂದು ನಾವು ಒಡ್ಡಿದ ಬಲಿಯಕ್ಕೆ ಬಿದ್ದಿದ್ದಾರೆ. ಹಾಗಾಗಿ ಇನ್ನು ಮುಂದೆ ನಮ್ಮ ಜೀವ ನನ್ನ ಜೀವ ಇರೋವರೆಗೂ, ಅವ್ರ ಜೀವ ಇರೋವರೆಗೂ ನಮ್ಮ ಅವರ ನಂಟು ತಪ್ಪೋದಿಲ್ಲ. ಯಾರೋ ಹೇಳ್ತಾರೆ ಬ್ರಹ್ಮ ಹಾಕಿದ ಗಂಟು ಅಂತ, ಬ್ರಹ್ಮ ಹಾಕಿದ ಗಂಟಿಗಿನ್ನ ದೊಡ್ಡ ಗಂಟಿದು. ಹಾಗಾಗಿ ಇವತ್ತು ನನಗೆ ದಾಹ ಇದೆ, ಅಧಿಕಾರದ ದಾಹ ಅಲ್ಲ, ಹಣದ ದಾಹ ಅಲ್ಲ. ಹಾಗಾದ್ರೆ ನನಗಿರೋ ದಾಹ ಜ್ಞಾನದ ದಾಹ. ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕಿಂತ ಮಿಗಿಲಾದ ವಸ್ತು ಜಗತ್ತಿನ ಯಾವುದಿಲ್ಲ. ಹಾಗಾಗಿ ಒಂದು ಕಾಲದಲ್ಲಿ ಹೇಳ್ತಾ ಇದ್ರು, ಧಾರವಾಡಕ್ಕೆ ಹೋಗಿ ಯಾರಾದರೂ ಕಲ್ಲು ಹೊಸದ್ರೆ ಒಂದು ಸಾಹಿತ್ಯ ಸಾಹಿತಿಗಳ ಮನೆ ಮೇಲೆ ಬೀಳ್ತಾ ಇತ್ತು, ಕವಿಗಳ ಮನೆ ಮೇಲೆ ಬೀಳ್ತಾ ಇತ್ತು ಅಂತ. ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ, ನಾನು ಇವತ್ತು ನಿಮಗೆ ಶಾಸಕನಾಗಿ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಣ್ಣು ಮುಚ್ಕೊಂಡು ಹಿಂಗ್ ಕೈ ಯಾರಾದರೂ ಅಲ್ಲಾಡಿಸಿದ್ರೆ ಆ ಕೈಗೆ ಶಾಸಕ ಸಿಗ್ತಾನೆ ಅನ್ನಂತ ಮಾತನ್ನ ನಿಮ್ಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಗಾಗಿ ನಾನು ಇನ್ನೂ ಮಾಡೋ ಕೆಲಸ ಬಹಳ ಇದೆ, ಸಮಯ ಜಾಸ್ತಿ ಆದರೂ ಸಹ ಇವತ್ತು ನಮ್ಮ ದಂಡಾಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿ, ಬಿ ಒ ಸಾಹೇಬರು, ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಒಬ್ಬರು ಇಬ್ಬರಲ್ಲ. ನಾನು ಪ್ರಾರಂಭದ ದಿನದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆಯಲ್ಲಿ ಸ್ವಲ್ಪ ಲೋಪ ಆಗದು ಕಂಡು ನನಗೆ ಬಹಳ ನೋವಾಗಿತ್ತು. ಅನಿವಾರ್ಯ ಚತುರೋಪಾಯಗಳನ್ನು ಬಳಸಿ ಇದಕ್ಕೆ ಅರ್ಥವನ್ನು ಕೊಡೋ ರೀತಿಯಲ್ಲಿ ಮಾಡಿದೆ. ಆದರೆ ಈ ಬಾರಿ ಪೂರ್ವಭಾವಿ ಸಭೆಗೆ ಹೋಗಿದ್ದು ಬಿಟ್ಟರೆ ಇನ್ನು ಉಳಿದ ಎಲ್ಲ ಕೆಲಸವನ್ನ ಅವರೇ ಮಾಡಿ, ನಾನು ಯಾಕೆ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.